ಮದ್ದೂರು ತಾಲೂಕು ಭಾರತೀನಗರದ ಶ್ರೀ ಸಪ್ತಗಿರಿ ಪಾರ್ಟಿ ಹಾಲ್ನಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಧಾರ್ಮಿಕ ಸಮಿತಿ ಉದ್ಘಾಟನಾ ಸಮಾರಂಭ ಜರುಗಿತು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರು ಹಾಗೂ ಮೇಲುಕೋಟೆಯ ಸ್ಥಾನಾಚಾರ್ಯರಾದ ಡಾಕ್ಟರ್ ಶೆಲ್ವ ಪಿಳ್ಳೆ ಅಯ್ಯಂಗಾರ್ ಅವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಶನಿವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಮಾತನಾಡಿದರು. ನಾವು ಸತ್ಯ ಧರ್ಮದಿಂದ ನಡೆದಾಗ ಮಾತ್ರ ಮುಕ್ತಿ ಕಾಣಲು ಸಾಧ್ಯ. ಪರಮಾತ್ಮನ ಸೇವೆಗಾಗಿ ಪ್ರತಿದಿನ ಸ್ವಲ್ಪ ಸಮಯವನ್ನಾದರೂ ಮೀಸಲಿಡುವುದು ಒಳ್ಳೆಯ ಬೆಳವಣಿಗೆ ಎಂದರು. ಇಲ್ಲಿನ ಪದಾಧಿಕಾರಿಗಳ ಶ್ರಮದಿಂದ ಈ ಭಾಗದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ನಿರ್ಮಾಣಗೊಂಡಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ. ಇದನ್ನು ಉಳಿಸಿ ಅಭಿವೃದ್ಧಿಪಡಿಸಲು ಸೇವಾ ಕಾರ್ಯ ಅಗತ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಧಾರ್ಮಿಕ ಸೇವಾ ಸಮಿತಿಯನ್ನು ರಚಿಸಿ ಹಣ ಸಂಗ್ರಹ ಮಾಡಿ ಕ್ರೋಢೀಕರಿಸಲಾಗುತ್ತಿದೆ. ಸದಸ್ಯರಿಂದ ಬಂದ ಹಣದಿಂದ ದೇವಸ್ಥಾನವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಲು ಸಮಿತಿ ಮುಂದಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನ ರಾಜ್ಯದಲ್ಲಿಯೇ ಪ್ರಚಲಿತಗೊಳ್ಳಲಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಪದಾಧಿಕಾರಿಗಳನ್ನು ಮತ್ತು ಸದಸ್ಯರನ್ನು ಸಮಿತಿ ವತಿಯಿಂದ ಅಭಿನಂದನೆ ಮಾಡಿ ಪತ್ರ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೂ ಮೊದಲು ಶ್ರೀ ವೆಂಕಟೇಶ್ವರ ಧಾರ್ಮಿಕ ಸಮಿತಿಯ ಮತ್ತು ಭಕ್ತಾದಿಗಳ ಸಮ್ಮುಖದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರಾದ ಗೋಪಾಲಕೃಷ್ಣ ಭಟ್ ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ನಂತರ ಶ್ರೀ ವೆಂಕಟೇಶ್ವರ ಸ್ವಾಮಿ ಧಾರ್ಮಿಕ ಸಮಿತಿಯ ಕಚೇರಿಯನ್ನು ಉದ್ಘಾಟಿಸಲಾಯಿತು. ಇದೇ ವೇಳೆ ಸಾಹಿತಿ ವೆಂಕಟಕೃಷ್ಣ, ಸಮಾಜ ಸೇವಕ ಕುಣಿಗಲ್ ಬಲರಾಮು, ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರಾದ ಯುವಿ ಗಿರೀಶ್, ಅನಂತ ಕೃಷ್ಣ ಭಟ್ಟರ್, ಶ್ರೀ ವೆಂಕಟೇಶ್ವರ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಪೂಜೂರಿ ವೆಂಕಟೇಗೌಡ, ಸಮಿತಿ ಅಧ್ಯಕ್ಷ ವೆಂಕಟೇಶ್, ಪ್ರಧಾನ ಪೋಷಕರಾದ ನಾಗರಾಜು, ಗೌರವಾಧ್ಯಕ್ಷ ಗಿರೀಶ್, ಪದಾಧಿಕಾರಿಗಳಾದ ಬಸವರಾಜು, ಬಿಆರ್ ರವಿ, ವೆಂಕಟೇಶ್, ಕೆಂಚೇಗೌಡರ ಶ್ರೀನಿವಾಸ್, ದೇವರಳ್ಳಿ ವೆಂಕಟೇಶ್, ಕೆಟಿ ವೆಂಕಟೇಶ್, ವೆಂಕಟರಾಮು, ಅಣ್ಣೂರ್ ಸತೀಶ್, ವೆಂಕಟೇಶ್ ತಿಮ್ಮಯ್ಯ ಸೇರಿದಂತೆ ಸದಸ್ಯರು ಉಪಸ್ಥಿತರಿದ್ದರು.
ಯದುಗಿರಿ ಯತಿರಾಜ ಜೀಯರ್ ಸ್ವಾಮಿಗಳು ಬಂದರು, ಮಹಾರಾಜ ಬಂದಿದ್ರು. ಎಲ್ಲರ ಪುಣ್ಯ ಫಲದಿಂದ, ನಿಮ್ಮೆಲ್ಲರ ಕೋರಿಕೆಯಿಂದ ಭಗವಂತ ಸಾಕ್ಷಾತ್ತಾಗಿ ಧರೆಗಿಳಿದ. ಅವನು ಧರೆಗಿಳಿದಾಗ ಪುಷ್ಪವೃಷ್ಟಿ ಆಗ್ತದೆ ಅಂತ, ದೇವ ದುಂದುಭಯೋ ನೇದುಃ ಪುಷ್ಪವೃಷ್ಟಿ ಮವಾಕಿರೋಣ ಅಂತ ಶಾಸ್ತ್ರಗಳು ಹೇಳ್ತವೆ. ಹಾಗೆ ಪರಮಾತ್ಮ ಬಂದಿದ ತಕ್ಷಣ ಇಲ್ಲಿ ಒಂದೂವರೆ ಕಿಲೋಮೀಟರ್ ಮಾತ್ರ ಮಳೆ ಬಿತ್ತಲ್ಲ, ಬೇರೆ ಎಲ್ಲೂ ಬೀಳಲಿಲ್ಲಲ್ಲ. ಅದನ್ನ ನೀವು ಕಾಕತಾಳೀಯ ಅಂತ ಅನ್ಕೋತೀರಾ, ಇಲ್ಲ ಪರಮಾತ್ಮನ ಮೇಲೆ ಮಳೆ ಸುರಿಸಿದ್ರು ದೇವತೆಗಳು ಅನ್ಕೋತೀರಾ? ನೀವೇ ಯೋಚನೆ ಮಾಡಿ. ಇಡೀ ಮಂಡ್ಯದಲ್ಲೆಲ್ಲ ಬರಲಿಲ್ಲ. ಸಾಲದಕ್ಕೆ ಪ್ರತಿಷ್ಠೆಯಾದ ದಿನ ಇಲ್ಲಿ ಯಾವ ದೇವಸ್ಥಾನಗಳನ್ನು ನಡೀದೇ ಇರುವಂತಹ ರೀತಿಯಲ್ಲಿ ನಲವತ್ತೆಂಟು ಸಾವಿರ ಜನ ಊಟ ಮಾಡಿದ್ರು. ಅದು ಬಫೆ ಸಿಸ್ಟಮ್ ಅಲ್ಲ, ಹೋಳಿಗೆಯಲ್ಲಿ ಹಾಕಿದಂತಹ ಊಟ ಪ್ರತಿಯೊಬ್ಬರಿಗೂ ಎಲೆಯಲ್ಲಿ ಊಟ ಮಾಡಿಸಿ ಊಟ ಮಾಡಿದ್ರು. ಸಾಕ್ಷಾತ್ ಕಲ್ಯಾಣೋತ್ಸವದಲ್ಲಿ ಮಾಡಿಸುವಂತಹ.
ಆ ರೀತಿಯಲ್ಲಿ ದೇವರ ಊಟವನ್ನು ನಲವತ್ತೆಂಟು ಸಾವಿರ ಜನಕ್ಕೆ ಊಟ ಹಾಕಿದ್ರು. ಈ ರೀತಿ ವೈಭವ ಆ ಭಾರತೀಯ ನಗರದ ವೆಂಕಟರಮಣ ಸ್ವಾಮಿ ಹತ್ರ ಬಿಟ್ಟು ಬೇರೆ ಎಲ್ಲಾದ್ರೂ ನಡೀತಾ? ಇದು ನಾವು ಯೋಚನೆ ಮಾಡಬೇಕು. ಕೆಲವರೆಲ್ಲ ಹೇಳ್ತಾರಂತೆ, ದೇವಸ್ಥಾನವನ್ನು ಮಾಡಿದ್ರು, ಇದರಲ್ಲಿ ಏನ್ ಮಾಡಿದ್ರು, ಹೇಗೆ ಮಾಡಿದ್ರು ಅಂತ. ಈ ದೇವಸ್ಥಾನ ಕಲ್ಲಿನಲ್ಲಿ ಮಾಡಿದ ದೇವಸ್ಥಾನ. ಕೆಳಭಾಗದಲ್ಲಿ ಕಲ್ಲು ಹಾಸು ಮಾಡಿದ್ದಾರೆ. ಮೇಲ್ಭಾಗ ತನಕ ವಿಮಾನವನ್ನು ನೋಡಿ, ತಿರುಪತಿ ದೇವಸ್ಥಾನದ ಯಥಾ ಪ್ರತಿಕೃತಿ ಇರುವಂತೆ ಮಾಡಲಾಗಿದೆ. ವಿಮಾನ ವೆಂಕಟೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ.